ಹಾಯ್ ಎಲ್ರಿಗೂ ನಮಸ್ಕಾರ. SOWMYA'S ADUGE MANEಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಎಲೆಕೋಸಿನ ಗೋಬಿ ಮಂಚೂರಿಯನ್ನ ಯಾವ ರೀತಿಯಾಗಿ ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು homemade tomato sauce ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 2 ಟೊಮೊಟೊನ ಬೇಯೋದಕ್ಕೆ ಅಂತ ಇಟ್ಕೋತಾ ಇದ್ದೀನಿ. ಸೊ ನೀವು ಸ್ವಲ್ಪ ಜಾಸ್ತಿ ಟೊಮೊಟೊ ಏನಾದ್ರು ತಗೊಂಡ್ರೆ ನೀವು ಕುಕ್ಕರ್ಗೆ ಹಾಕೊಂಡು ಒಂದು ವಿಷಲ್ ಕೂಗಿಸ್ಕೊಂಬಿಡಿ, ಚೆನ್ನಾಗಿ ಬೇಯುತ್ತೆ. ನಾನು ಕಡಿಮೆ ತಗೋತಾ ಇರೋದ್ರಿಂದ ಹಾಗೇನೆ ಪಾತ್ರೆಯನ್ನೇ ಬೇಯಿಸ್ಕೋತಾ ಇದ್ದೀನಿ, ಸ್ವಲ್ಪ ನೀರನ್ನ ಹಾಕೊಂಡು. ಹಾಗೇನೆ ಎಲೆಕೋಸು ಮೇಲಗಡೆ ಎಲ್ಲ ಸ್ವಲ್ಪ ಹುಳ ತಿಂದಂಗಿತ್ತು. ಸೊ ಹಂಗಾಗಿ ಅವೆಲ್ಲದನ್ನು ಕೂಡ ತೆಕ್ಕೋತಾ ಇದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಹಂಗಾಗಿ ಮೇಲಗಡೆ ಎಲೆ ಸ್ವಲ್ಪ ಹುಳ ಇದ್ದಂಗಿರುತ್ತೆ, ತಿಂದಂಗಿರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲದನ್ನು ಕೂಡ ತೆಕ್ಕೊಂಡು ನೀರಲ್ಲಿ ನೀಟಾಗಿ ತೊಳ್ಕೊಂಡು ನಾನು ಈ ರೀತಿಯಾಗಿ ಸಣ್ಣದಾಗಿ ತುರ್ಕೋತಾ ಇದ್ದೀನಿ. ನಿಮ್ಗೆ ಸಣ್ಣದಾಗಿ ಕಟ್ ಮಾಡ್ಕೊಳಕ್ಕಾದ್ರೆ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪದಾಗಿ ಕಟ್ ಮಾಡ್ಕೊಂಡ್ರೆ ಗೋಬಿ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ಈ ರೀತಿಯಾಗಿ ತುರ್ದ್ಬಿಟ್ರೆ ನೀಟಾಗಿ ಉಂಡೆಗಳು ಚೆನ್ನಾಗಿ ಬರುತ್ತೆ. ಸೊ ಆದಷ್ಟು ಈ ತರ ತುರ್ಕೊಳ್ಳೋದಕ್ಕೆ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಸಣ್ಣದಾಗಿ ತುರಿದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ ನಾನು. ಹಾಗೆ ಇನ್ನೊಂದ್ ಕಡೆ ಟೊಮೊಟೊನು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇದು ತಣ್ಣಗಾಗ್ಲಿ ಅಂತ ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಹಾಗೇನೆ ಸಣ್ಣದಾಗಿ ತುರಿದಿಟ್ಕೊಂಡಿರುವಂತಹ ಎಲೆಕೋಸ್ನ ಉಪ್ಪಿನ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಅಂದ್ರೆ ಏನಾದ್ರು ಸಣ್ಣ ಪುಟ್ಟ ಏನಾದ್ರು ಹುಳ ಆ ಥರ ಏನಾದ್ರು ಇದ್ರೆ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕೊಂಡು ನೀಟಾಗಿ ತೊಳ್ಕೊಂಡು ಚೆನ್ನಾಗಿ ನೀರು ಇರಬಾರ್ದು, ಆ ಥರ ನೀಟಾಗಿ ಇಂಟ್ಕೊಂಡು ಒಂದು ಬೌಲ್ ಒಳಗಡೆ ಹಾಕೊಂತ ಇದ್ದೀನಿ. ಎಕ್ಸ್ಟ್ರಾ ನಾವು ನೀರ್ ಹಾಕೊಳ್ಳೋ ಅಂತ ಅವಶ್ಯಕತೆನೇ ಇರೋದಿಲ್ಲ, ಎಲೆಕೋಸಲ್ಲೇ ನೀರಿನ ಅಂಶ ಇರುತ್ತೆ. ಸೊ ಹಂಗಾಗಿ ಈ ರೀತಿಯಾಗಿ ಚೆನ್ನಾಗಿ ಇಂಟ್ಕೋತಾ ಇದ್ದೀನಿ ಎಲ್ಲ ಎಲೆಕೋಸ್ಗಳನ್ನು ಕೂಡ. ನಾನಿಲ್ಲಿ 2 ಎಲೆಕೋಸ್ನ ತಗೊಂತಾ ಇರೋದು, ಮೀಡಿಯಂ ಸೈಜ್ ಇದೆ. ಸೊ ಇವಾಗ ಮಳೆಗಾಲ ಆಗಿರೋದ್ರಿಂದ ಈ ರೀತಿಯಾಗಿ ಕ್ವಿಕ್ ಆಗು ಇರುತ್ತೆ. ಈ ತರ ರೆಸಿಪಿಗಳನ್ನ ಮಾಡ್ಕೊಂಡ್ರೆ ಕಾಫಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಸೇರಿಸ್ಕೋಬಹುದು. ಆ ಥರ ಇಷ್ಟ ಆಗ್ಲಿಲ್ಲ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಸೇರಿಸ್ಕೊಬಿಡಿ. ಹಾಗೇನೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರು, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಹಾಗೇನೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ನಾನು ಇದಕ್ಕೆ ನೀರೇನು ಮಿಕ್ಸ್ ಮಾಡ್ಕೊಂತಾ ಇಲ್ಲ, ಅದೇ ನೀರ್ ಬಿಟ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ, ಅದೇ ಚೆನ್ನಾಗಿ ನೀರ್ ಬಿಟ್ಕೊಳ್ಳುತ್ತೆ. ಏನಾದ್ರೂ ಸ್ವಲ್ಪ ತೆಳುವು ಅಂತ ಏನಾದ್ರು ಅನ್ಸಿದ್ರೆ ನಿಮ್ಗೆ ಎಕ್ಸ್ಟ್ರಾ ಸ್ವಲ್ಪ ಮೈದಾ ಮತ್ತೆ ಕಾರ್ನ್ಫ್ಲೋರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ, ಅವಾಗ ಕರೆಕ್ಟಾಗಿ ಬರುತ್ತೆ.
ನೋಡಿ, ಈ ರೀತಿಯಾಗಿ ಕಲ್ಸ್ಕೊಂಡ್ರೆ ಅದೇ ನೀರನ್ನ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಉಂಡೆ ಕಟ್ಟೋ ರೀತಿಯಾಗಿ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಬರ್ಬೇಕು ಅದು. ನೋಡಿ, ಈ ರೀತಿಯಾಗಿ ಎಣ್ಣೆ ಒಳಗೆ ಬಿಟ್ರೆ ಈ ತರ ಉಂಡೆ ಬರ್ಬೇಕು, ಒಡಿಬಾರ್ದು. ಸೊ ಆ ರೀತಿಯಾಗಿ ನಾವು ಗೋಬಿ ಉಂಡೆಗಳನ್ನ ಕಲಿಸ್ಕೊಬೇಕಾಗತ್ತೆ. ಸೊ ನಾನು ಎಲ್ಲಾ ಉಂಡೆಗಳನ್ನು ಈ ರೀತಿಯಾಗಿ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೇನೆ ಇನ್ನೊಂದ್ ಕಡೆ ಬಂದ್ಬಿಟ್ಟು ಎಣ್ಣೆನೂ ಕೂಡ ಕಾಯೋದಿಕ್ಕೆ ಇಟ್ಕೊಂಡಿದ್ದೀನಿ. ಆದಷ್ಟು ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ನಾವು ಗೋಬಿ ಉಂಡೆಗಳನ್ನ ಬೇಯಿಸ್ಕೊಬೇಕು. ಯಾಕಂದ್ರೆ ಹೈ ಫ್ಲೇಮ್ ಕೊಟ್ಬಿಟ್ರೆ ಮೇಲ್ ಮಾತ್ರ ಬೆಂದಿರುತ್ತೆ, ಸೀದಂಗಾಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹಂಗಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5ರಿಂದ 6 ನಿಮಿಷ ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ ಉಂಡೆಗಳು. ಉಂಡೆಗಳೆಲ್ಲದನ್ನು ಕೂಡ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನ ಆ ಟೊಮೊಟೊ ಸಾಸಿಗೆ ಹುಣಸೆ ಹಣ್ಣನ್ನು ಕೂಡ ನೆನೆ ಹಾಕೊಂತ ಇದ್ದೀನಿ. ತುಂಬಾ ಈಸಿ, ನೀವು ಹೊರಗಡೆ ಎಲ್ಲ ತಂದು ಟೊಮೊಟೊ ಸಾಸ್ನ ಯೂಸ್ ಮಾಡೋದಕ್ಕಿಂತ ಮನೇಲೆ ಮಾಡ್ಕೊಂಬಿಡಿ, ಬೆಟರ್, ಒಳ್ಳೇದು. ಇವಾಗ ಆ ಟೊಮೊಟೊನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಬಿಸ್ಕೋತಾ ಇದ್ದೀನಿ. ರುಬ್ಬಿಸ್ಕೊಂಡಿರುವಂತಹ ಟೊಮೊಟೊ ರಸನ ಈ ರೀತಿಯಾಗಿ ನೀಟಾಗಿ ಸೋಸ್ಕೋಬೇಕು. ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ಅದನ್ನು ಕೂಡ ಎಕ್ಸ್ಟ್ರಾ ತೆಗೆದು ಬಿಡ್ಬೇಕು. ಇವಾಗ ಸೋಸಿ ಇಟ್ಕೊಂಡಿರುವಂತಹ ಟೊಮೊಟೊ ರಸನ ನಾನಿವಾಗ ಕುದಿಸೋದಕ್ಕೆ ಅಂತ ಇಟ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದೀತಾ ಇರುವಾಗ ಫಸ್ಟಿಗೆ ನಾನು ನೆನೆ ಹಾಕೊಂಡಿರುವಂತಹ ಹುಣಸೆಹಣ್ಣಿನ ರಸನ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊಂಡು ಒಂದ್ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ homemade tomato sauce ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಹುಣಸೆಹಣ್ಣು ಬಂದ್ಬಿಟ್ಟು ನಿಮ್ಗೆ ಆಪ್ಷನಲ್, ನಿಮ್ಗೆ ಇಷ್ಟ ಇದ್ರೆ ಸೇರಿಸ್ಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೋಬಹುದು. ಇನ್ನ ಗೋಬಿಗೆ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಗೇನೆ ಕ್ಯಾಪ್ಸಿಕಮ್ ಇತ್ತು. ಸೊ ಹಂಗಾಗಿ ಕ್ಯಾಪ್ಸಿಕಮ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂತ ಇದ್ದೀನಿ. ಅದೇ ಬಾಣ್ಲಿಗೆ ಬೇಯಿಸ್ಕೊಂಡಿರುವಂತ ಬಾಣ್ಲಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಈರುಳ್ಳಿ ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೇನೆ ಕ್ಯಾಪ್ಸಿಕಮ್. ಇದೇನು ತುಂಬಾ ಜಾಸ್ತಿ ಬೇಯಿಸ್ಬೇಕಂತ ಏನಿಲ್ಲ, ಸ್ವಲ್ಪ ಹಾಗೇನೆ ಹಸಿ ಹಸಿಯಾಗಿ ಸಿಕ್ಕಿದ್ರೆ ಕ್ಯಾಪ್ಸಿಕಮ್ ಮತ್ತೆ ಈರುಳ್ಳಿ ಟೇಸ್ಟ್ ಗೋಬಿದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಒಂದ್ ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನ ಬಾಡಿಸ್ಕೊಂಡು ಫಸ್ಟಿಗೆ ನಾನು ರೆಡಿ ಮಾಡ್ಕೊಂಡಿರುವಂತ homemade tomato sauce ನ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೇನೆ ರೆಡ್ ಚಿಲ್ಲಿ ಸಾಸು ಮತ್ತೆ ಸೋಯಾ ಸಾಸು ಹಾಗೆ ವಿನೆಗರ್ ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊಂಡು ಇದಕ್ಕೆ ಖಾಲಿ ಗೋಬಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಸಿಂಪಲ್ ಆಗಿ ನೀವು ಮನೇಲೆ ಮಾಡ್ಕೋಬಹುದು. ಅದ್ರಲ್ಲೂ ಸಾಸ್ನಂತೂ ನೀವು ಮನೇಲೆ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲ ಸಿಗೋದ್ರಲ್ಲಿ ನಿಜವಾಗ್ಲೂ ತುಂಬಾನೇ ಕೆಮಿಕಲ್ ಇರುತ್ತೆ. ಸೊ ಇವಾಗಿನ ಕಾಯಿಲೆಗಂತೂ ನಿಜವಾಗ್ಲೂ ಹೊರಗಡೆ ಈ ತರ ಕೆಮಿಕಲ್ ಹಾಕಿರುವಂತ ಫುಡ್ ತಗೊಳಕ್ಕೂ ಕೂಡ ಭಯ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ರಿಸ್ಕ್ ಆದ್ರೂ ಕೂಡ ಪರವಾಗಿಲ್ಲ, ನೀವು ಮನೇಲೇನೆ ಮಾಡ್ಕೊಬಿಡ್ಬೋದು ಅಲ್ವಾ ಸಾಸ್ಗಳನ್ನ ಅಥವಾ ಕಬಾಬ್ ಪೌಡ್ರು ಇಂಥವನ್ನೆಲ್ಲ ನೀವು ಮನೇಲೆ ಮಾಡ್ಕೊಬಿಡ್ಬೋದು, ಬೇಗನೆ ಆಗೋಗುತ್ತೆ. ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಏನ್ ಬೇಕಾಗಿರೋದಿಲ್ಲ. ಸೊ ಇವಾಗ ಆ ಖಾಲಿ ಗೋಬಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ಬಿಡ್ತಿದ್ದೀನಿ. ಸೊ ಇವಾಗ ಸೂಪರ್ ಆಗಿರುವಂತಹ ಎಲೆಕೋಸಿಂದು gobi Manchurian ಕೂಡ ರೆಡಿಯಾಗೋಯ್ತು. ಸೊ ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಎಲೆಕೋಸಿಂದು ಆ ಎಲೆಲೆ ನಾನು ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ like, share, comment and subscribe my YouTube channel.